ನಮಸ್ಕಾರ. ವಾಸವಿ ಕಾಂಡಿಮೆಂಟ್ಸ್ ಹಾಗೂ ayush TV ಅರ್ಪಿಸುವ 2024 mango ಮೇಳಗೆ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ. ಈ mango mela ದಲ್ಲಿ ಕರ್ನಾಟಕದಾದ್ಯಂತ ವಿಶೇಷವಾಗಿ ವಿಭಿನ್ನವಾಗಿರುವಂಥ ಮ್ಯಾಂಗೋಗಳು ಇದೇ ಸ್ಥಳದಲ್ಲಿ ಸಿಗಲಿದೆ. ಅಂಡ್ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯಾಂಗೋ ನೀವು ಎಲ್ಲ ಕಡೆ ಹುಡುಕಿದ್ರು ಸಿಗಲ್ಲ ಕಣ್ರಿ, ಅಷ್ಟು ಚೆನ್ನಾಗಿರೋ ಮ್ಯಾಂಗೋಸ್ ಇದೆ. ಅದೇ ರೀತಿ ನಮ್ಮ ayush TV ಇಟ್ಟಿರುವಂಥ ಸ್ಟಾಲ್ಸ್ಗಳಲ್ಲಿ ತುಂಬಾನೇ ರಸಭರಿತವಾದ ಅಥವಾ ರಸದೌತಣ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಹೆಲ್ತ್ಗೆ ಸಂಬಂಧಪಟ್ಟಿರೋದು, ಅದೇ ರೀತಿ ನಿಮಗೆ ಎಲ್ಲೋ ಒಂದು ಕಡೆ ಒಂದು ದಿನನಿತ್ಯದ ಪ್ರಾಡಕ್ಟ್ ಸಂಬಂಧಪಟ್ಟಿರೋದು, ಇದೆಲ್ಲವೂ ಸಿಗುವಂಥ ಸ್ಟಾಲ್ಸ್ಗಳಿದೆ. mango mela ದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸ್ಗಳಂತೂ ಇದ್ದೇ ಇದೆ. ಸೊ ಈ ಸ್ಟಾಲ್ಸ್ಗಳೆಲ್ಲ ಹೇಗಿತ್ತು, ಏನು ಕತೆ, ಎಷ್ಟು ವೆರೈಟೀಸ್ ಆಫ್ ಮ್ಯಾಂಗೋಸ್ ಇತ್ತು, ಎಷ್ಟು ವೆರೈಟೀಸ್ ಆಫ್ ಸ್ಟಾಲ್ಸ್ ಇತ್ತು, ಹೆಂಗೆಲ್ಲ ಜನಗಳು ಬಂದಿದ್ರು, ಈ ಸ್ಟಾಲ್ಸ್ನ ಒಂದು ಜಲಕ್ ನೋಡೇ ಬಿಡೋಣ. ಹಾಗಾದ್ರೆ ಇನ್ಯಾಕೆ ತಡ, ಕಾರ್ಯಕ್ರಮ ನೋಡ್ತಾ ಇರೋಂಥ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ ಹೇಳ್ತಾ ನಾನು ನಿಮ್ಮ ಆಂಕರ್ ರಂಜಿತ್. ಈಗ ನಾವು ನೋಡ್ಕೊಂಬರೋಣ ಈ ಸ್ಟಾಲ್ಸ್ನ ಒಂದು ಲೋಟ mango mela ದಲ್ಲಿ. 2024 mango ಮೇಳಗೆ ಸ್ವಾಗತ ಸುಸ್ವಾಗತ. Just have a look.
Mango ಅಂದರೆ ತುಂಬ ಇಷ್ಟ, ಮಾವಿನಕಾಯಿ.
Masala rice.
Health is wealth ಅಲ್ವಾ?
ಎಂಜಾಯ್ ಮಾಡಿದ್ವಿ, ಚೆನ್ನಾಗಿದೆ.
ತುಂಬ ಟೇಸ್ಟಿಯಾಗಿ ಮಾಡ್ತಾರೆ.
ಹೆಲ್ದಿ ಊಟ ಮಾಡಬೇಕು.
ಮ್ಯಾಂಗೋ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು, ಸಖತ್ತಾಗಿತ್ತು.
ತುಂಬಾ ಖುಷಿ ಆಗ್ತಿದೆ, ತುಂಬಾ ಸೆಕೆ ಅದು ಆಗ್ತಾ ಇದೆ.
ಅದು ಯಾವ ಮ್ಯಾಂಗೋ ಅಂತ ಹೇಳಲ್ಲ, ಅವ್ರು ಏನು ಕೊಟ್ಟಿರ್ತಾರೆ ಅದು ತಿಂತೀವಿ ಅಷ್ಟೇ.
Nicely organized, a lot of variety.
Health issues ಇದ್ರು ಏನಕ್ಕೆ ಆದ್ರೆ everything is Ayurveda.
Stay healthy, eat mango ಈ ಸೀಸನಲ್ಲಿ ಅಷ್ಟೇ.
ಬಜ್ಜಿ ಎಲ್ಲ ತಿಂದೆ, ದೋಸೆ ವಾಸ್ ಆಲ್ಸೋ ತುಂಬ ಚೆನ್ನಾಗಿತ್ತು.
ಮ್ಯಾಂಗೋ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟನೇ.
ಒಂದೇ ಜಾಗದಲ್ಲಿ ಎಲ್ಲ ಸಿಗುತ್ತೆ. We are happy for it.
ಮರಗಳು ನೆಡಬೇಕು. ಮರಗಳು ನೆಟ್ಟರೆ ಅವೇ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡುತ್ತೆ. ಹಾಗಾಗಿ ಆವಾಗ ನಿಮ್ಗೆ ಮಳೆ ಬರುತ್ತೆ.
So Ayush TV ನೋಡ್ತೀವಿ, ಚೆನ್ನಾಗಿ ಬರ್ತಾ ಇದೆ.
ಯೋಗ ಪಾಪೆ, ಲೇಡೀಸ್ ಕ್ಲಬ್ ಇದೆಲ್ಲ ಪಾಪೆ.
ಯೋಗ ಪ್ರಾಕ್ಟೀಸ್ ಮಾಡ್ತಿರ್ತೀನಿ ಅದನ್ನ ನೋಡ್ಕೊಂಡು.
ಎಲ್ಲ ಚೆನ್ನಾಗಿದೆ.
ಮಕ್ಕಳಿಗೆ ಏನಾದ್ರು ಎಜುಕೇಶನ್ ವೈಸ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ನಾವು ಪ್ರತಿ ವರ್ಷ ಭೇಟಿ ಮಾಡೇ ಮಾಡ್ತೀವಿ.
ಪೂರಿ ಇವತ್ತು ಶ್ರೀಕರ್ಣಿ ತಗೊಂಡಿದ್ವಿ.
ಐಸ್ ಕ್ರೀಮ್, ಜ್ಯೂಸ್, ಬಜ್ಜಿ ಸ್ವಲ್ಪ ತಿಂದಿದ್ದು.
ಆಲ್ ಟೈಪ್ಸ್ ಆಫ್ ಫುಡ್ ತುಂಬಾ ಇಷ್ಟ ಆಗ್ತಿದೆ.
ತುಂಬಾ ಚೆನ್ನಾಗಿತ್ತು.
ಮ್ಯಾಂಗೋ ಚಿತ್ರಾನ್ನ ಎಲ್ಲ ತಿಂದ್ರು ಮಕ್ಕಳು.
ಇವಾಗವರೆಗೂ ಟ್ರೈ ಮಾಡಿರೋದು ತುಂಬಾನೇ ಚೆನ್ನಾಗಿದೆ.
ಗಂಡ್ಮಕ್ಳೇನಾದರೂ ಮ್ಯಾಂಗೋನ ಹಂಗೆ ಹಂಗೆ ತಿಂತಾ ಇದ್ರೆ ಏನು ರೀ ತಿನ್ನಕ್ಕೆ ಬರಲ್ವಾ ನಿಮಗೆ, ನಿಮಗೆ ನಾಚಿಕೆ ಆಗಲ್ವಾ, ಒಳ್ಳೆ ಮಕ್ಕಳ ಥರ ತಿಂತೀರಾ ಅಂತ ಬೈತಾರೆ. ಅಂಥದ್ರಲ್ಲಿ ಹೆಣ್ಮಕ್ಳು ಒಂದೇ ನಿಮಿಷದಲ್ಲಿ ಮೂರು ಮೂರು ಮಾವಿನ ಮೂತಿಯೆಲ್ಲ ಮಾಡ್ಕೊಂಡು ತಿಂದಿದ್ದಾರೆ ಅಂತಂದರೆ ನಂಬ್ತೀರಾ? ನಂಬಲೇಬೇಕು. ಯಾಕಂತಂದರೆ ಹೆಣ್ಮಕ್ಳು ಮಾವಿನ ಹಣ್ಣು ತಿಂದ್ರು ಅಂತ ಈ ಗೇಮ್ನ ನೀವು ನೋಡಿದ್ರೆ ನಿಜಾಲು ಖುಷಿ ಪಡ್ತೀರಾ. All ladies, are you ready to watch this? Just have a look.
Yes, so ಈಗ ನಮ್ಮ ಎಲ್ಲ ಪಾರ್ಟಿಸಿಪೆಂಟ್ಸ್ ಒಂದು ರೌಂಡ್ ಮಾತಾಡ್ಸ್ಕೊಂಬರೋಣ. ಮೇಡಮ್, ನಿಮ್ಮ ಹೆಸರು?
ವರ್ಷ.
ವರ್ಷ ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ಬ್ಯಾಂಗ್ಳೂರ್ ಮಲ್ಲೇಶ್ವರಂ.
ಬ್ಯಾಂಗ್ಳೂರ್ ಮಲ್ಲೇಶ್ವರಂದಿಂದ. ಓಕೆ, ಮಲ್ಲೇಶ್ವರದಿಂದ ನಮ್ಮ ಬಸವನಗುಡಿಗೆ ಮ್ಯಾಂಗೋ ಮೇಳಕ್ಕೆ ಬಂದಿದ್ದೀರಾ, ಹೌದಾ? ಸೊ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸೋದಕ್ಕೆ ಇಂಟ್ರೆಸ್ಟ್ ಇದೆಯಾ?
ಹೌದು.
ಹೌದಾ, ಇಂಟ್ರೆಸ್ಟ್ ಇದೆಯಾ? ಹಂಗಂದ್ರೆ ನಮ್ಮ ಕ್ಯಾಮ್ರಾನೊಮ್ಮೆ ನೋಡಿ ನಾನು ಗೆಲ್ತೀನಿ ಅಂತ ಹೇಳಕ್ಕಾಗತ್ತಾ?
ಹಾ, ನಾನು ಗೆಲ್ತೀನಿ.
ಅದನ್ನು ಕೂಡ ಎಷ್ಟು ಸಾಫ್ಟ್ ಆಗಿ ಹೇಳ್ತೀರಿ, ನಾನು ಗೆಲ್ತೀನಿ ಅಂತ. ಜಡ್ಜಸ್ ಯಾರಾದ್ರೂ ನೋಡಿದ್ರೆ ಬಹುಶಃ ಅವರೇ ಒಂದು ಪ್ರೈಸ್ ಕೊಟ್ಬಿಡ್ಬೇಕಾ, ನೀವೇ ಗೆದ್ಬಿಡಿ ಅಂತ ಅಷ್ಟೇ ಸಾಫ್ಟ್ ಆಗಿ ಹೇಳ್ತಿದ್ದೀರಾ. ಎನಿವೇಸ್ ಮೇಡಮ್, ನಿಮ್ಮ ಹೆಸರು? ಮ್ಯಾಂಗೋ ಕಲರ್ ಡ್ರೆಸ್ ಅಪ್ಪ, ಒಂದು ಥೀಮ್ ಮ್ಯಾಚಿಂಗ್ ವಿತ್ ನಮ್ಮ ಆಯುಷ್ ಟಿವಿಯ mango mela. ಮೇಡಮ್, ನಿಮ್ಮ ಹೆಸರು?
ನವ್ಯ ಅಂತ.
ನವ್ಯ ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾನು ಚಿಕ್ಕಲ್ಸಂದ್ರ.
ಸೊ ಚಿಕ್ಕಲ್ಸಂದ್ರದಿಂದ ಬಂದಿದ್ದೀರಾ ನಮ್ಮ ಆಯುಷ್ ಟಿವಿಯ ಮ್ಯಾಂಗೋ ಮೇಳಕ್ಕೆ. ಖುಷಿ ಆಗ್ತಿದ್ಯಾ?
ಹಾ, ಖುಷಿ ಆಗ್ತದೆ.
ಸೊ ಮ್ಯಾಂಗೋ ಈಟಿಂಗ್ ಕಾಂಪಿಟೇಷನ್ ಅಂತ ಬಂದಾಗ ಈ ಕಾಂಪಿಟೇಷನ್ ಎಷ್ಟು ಮ್ಯಾಂಗೋಸ್ ತಿನ್ಬೋದು ನೀವು?
ನೋ ಐಡಿಯಾ, ನೋಡೋಣ.
ಮನೇಲಿ ಎಷ್ಟು ತಿಂತೀರಾ ಯೂಶಲಿ?
ಮನೇಲಿ 2-3 ತಿಂತೀನಿ.
2-3 ತಿಂತೀರಾ ಒಂದ್ ದಿನಕ್ಕ?
ಒಂದ್ ದಿನಕ್ಕೆ.
ಒಂದ್ ದಿನಕ್ಕೆ 2-3 ಮ್ಯಾಂಗೋ ತಿಂತಾರೆ. ಆದ್ರೆ ಇಲ್ಲಿ ಒಂದೇ ಮಿನಿಟ್ ಅಲ್ಲಿ ಎಷ್ಟು ತಿಂತೀರಾ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ದಿನದಲ್ಲಿ ಆರಾಮಾಗಿ 1 ಕೆಜಿನೂ ಬೇಕಾದ್ರೆ ತಿನ್ಬಿಡ್ಬೋದು ಮೇಡಮ್, ಬಟ್ ಇಲ್ಲಿ ಬಂದು ಒಂದು ಮಿನಿಟ್ ಅಲ್ಲಿ ಎಷ್ಟು ಮ್ಯಾಂಗೋಸ್ ತಿಂತಾರೆ ಅನ್ನೋದು ಇಂಪಾರ್ಟೆಂಟು. ನೆಕ್ಸ್ಟ್ ಪಾರ್ಟಿಸಿಪೆಂಟ್ ಮೇಡಮ್, ಸಿಕ್ಕಾಪಟ್ಟೆ ಇಂಟ್ರೆಸ್ಟೆಡ್ ಆಗಿ ಫಸ್ಟ್ ಬಂದ್ರಿ ನಮ್ಮ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತೀನಿ ಅಂತ. ಸೊ ಎಷ್ಟು ಕಾನ್ಫಿಡೆನ್ಸ್ ಇದೆ ವಿನ್ ಆಗೋದಕ್ಕೆ? ಮೊದಲನೇದಾಗಿ ನಿಮ್ಮ ಹೆಸರು?
ಶಿಲ್ಪಾ.
ಶಿಲ್ಪಾ ಮೇಡಮ್, ಓಕೆ, ಎಲ್ಲಿಂದ ಬಂದಿದ್ದೀರಾ ನೀವು?
ಕೋಣನಕುಂಟೆ ಕ್ರಾಸ್ ಇಂದ ಬಂದಿದ್ದೀರಾ. ಸೊ ನಮ್ಮ ಮ್ಯಾಂಗೋ ಈಟಿಂಗ್ ಕಾಂಪಿಟೇಷನ್ ಅಲ್ಲಿ ನಿಮ್ಮ ಅಂದಾಜು ಎಷ್ಟು ಮ್ಯಾಂಗೋಸ್ ತಿನ್ಬೋದು 2 ನಿಮಿಷದಲ್ಲಿ? 3 ಮ್ಯಾಂಗೋಸ್ ಮುಗಿಸ್ತೀರಾ? ಖಂಡಿತನಾ? ಓಕೆ, ಎಲ್ಲ ಬರ್ದಿಟ್ಕೊಳ್ಳಿ. ಮೇಡಮ್, ನಿಮ್ಮ ಹೆಸರೇನಂದ್ರಿ? ಸೊ ಶಿಲ್ಪಾ ಮೇಡಮ್ ಹೇಳ್ತಿದ್ದಾರೆ, ನಾವು ಕೊಡ್ದಿರುವಂಥ 2 ಮಿನಿಟ್ ಟೈಮ್ನಲ್ಲಿ, 2 ಮಿನಿಟ್ಸ್ ಟೈಮ್ನಲ್ಲಿ 3 ಮ್ಯಾಂಗೋಸ್ನ ಫಿನಿಶ್ ಮಾಡ್ತಿದ್ದಾರೆ. ಅದೊಂದು ಡೀಲ್, ಅದೊಂದು ಪ್ರಾಮಿಸ್ ಅಂತ ಹೇಳಿದ್ದಾರೆ. ಓಕೆನಾ? ಡನ್. ತಿಂದಿಲ್ಲ ಅಂದ್ರೆ ನಂಗೇನು ಕೊಡ್ತೀರಾ? ನಮ್ಮ ಆಡಿಯನ್ಸ್ಗೆ ಏನು ಕೊಡ್ತೀರಾ? ಮ್ಯಾಂಗೋನೇ ಕೊಡ್ತಾರಂತೆ. ತುಂಬಾ ಸೇಫ್ ಗೇಮ್ ಅಪ್ಪ ಇದು. Anyways, thank you madam. Madam, ನಿಮ್ಮ ಹೆಸರು? ಹೇಮಾವತಿ ಮೇಡಮ್. ಸೊ ನೀವೆಲ್ಲಿಂದ ಬಂದಿದ್ದೀರಾ?
ಮಾಗಡಿಯಿಂದ.
ಮಾಗಡಿಯಿಂದ ಬಂದಿದ್ದೀರಾ. ನೋಡಿ, ಮಾಗಡಿಯಿಂದ ವಾಯ್ಸ್ ಬರ್ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಯ್ತು. ಇಲ್ಲ ಚಿಕ್ಕಲ್ಸಂದ್ರದಿಂದನೋ ಕೋಣನಕುಂಟೆ ಕ್ರಾಸಿಂದನೋ ಬಂದಿದ್ರೆ ಮೈಕಲ್ ಸೌಂಡ್ ಬಂದ್ಬಿಡ್ತಿತ್ತು. ಎಸ್ ಮೇಡಮ್, ಸೊ 3 ಮ್ಯಾಂಗೋಸ್ ಇದೆ, ತಿಂತೀರಾ ಅಥವಾ ಎಕ್ಸ್ಟ್ರಾ ಬೇಕಾಗುತ್ತಾ? ಏನ್ ಕತೆ?
ಮೋಸ್ಟ್ಲಿ ಎಕ್ಸ್ಟ್ರಾ ಬೇಕಾಗುತ್ತೆ.
ಎಕ್ಸ್ಟ್ರಾ ಬೇಕಾಗುತ್ತಾ? ಓಹೋ, ಸೂಪರ್. ಸೊ ಮ್ಯಾಂಗೋ ಈಟಿಂಗ್ ಕಾಂಪಿಟೇಷನ್ಗೆ ಮ್ಯಾಂಗೋಸ್ ಎಲ್ಲ ಇಲ್ಲಿ ರೆಡಿ ಇದೆ. ಸೊ ಟ್ರೈ ಮಾಡೋಣವಾ? ಸ್ಟಾರ್ಟ್ ಮಾಡೋಣವಾ ಗೇಮ್?
ಖಂಡಿತ ಖಂಡಿತ.
ಸೊ ನೀವು ಮತ್ತೆ ಕೌಂಟ್ ಡೌನ್ ಕೊಡ್ತೀರಾ? ರೆಡಿನಾ? ಏನ್ ಗೊತ್ತಾ, ನನ್ಗೆ ಯಾಕೋ ಒಂದು ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ಈ ಕಾಂಪಿಟೇಷನ್, ಈ ರೌಂಡ್ ಒಂದು ಟೈ ಬ್ರೇಕರ್ ಆಗತ್ತೆ, ಒಂದು ಟೈ ಬ್ರೇಕರ್ ಆಗುತ್ತೆ ಅಂತ ಹೇಳಿ ನನ್ಗೆ ಯಾಕೋ ಸಿಕ್ಸ್ ಸೆನ್ಸ್ ಬರ್ತಾ ಇದೆ. ಟೈ ಬ್ರೇಕರ್ ಆಗುತ್ತಾ ಇಲ್ವಾ? ಆದ್ರೆ ಯಾರ ಮಧ್ಯೆ ಆಗುತ್ತೆ ಅಂತ ನೋಡೋಣ. ಸೊ ಈಗ ಸ್ಟಾರ್ಟ್ ಮಾಡೋಣ ನಮ್ಮ ಕಾಂಪಿಟೇಷನ್. ಮತ್ತೊಮ್ಮೆ 5 4 3. ಮೇಡಮ್ ಕೈ ಹಿಂದೆ ಕಟ್ಕೋಬೇಕಲ್ಲ. 5 4 3 2 1 ಗೋ. ಸೂಪರ್ ಸೂಪರ್, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ನಿಮ್ಮೆಲ್ಲರಿಂದ ಕಂಟಿನ್ಯೂಸ್ ಆಗಿ. ಅಲ್ಲ, ಇಲ್ಲಿ ವೇರಿಯೇಷನ್ ನೋಡಿ, ಅವಾಗ ಪುರುಷರು ಅಂದ್ರೆ ಮೇಲ್ ಮೆನ್ ಕಾಂಪಿಟೇಟರ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡುವಾಗ ಗೋ ಅಂದಿದ್ದೆ ಸಾಕಪ್ಪ, ಎಲ್ರು ರೀತಿ ಸಿಂಹ ನರಭಕ್ಷಕರಾಗ್ಬಿಟ್ಟು ಇಲ್ಲಿ ಏನೋ ಒಂದು ಅವ್ರಿಗೆ ಬೇಟೆ ಸಿಕ್ಕಿದೆ ಅನ್ನೋ ರೀತಿ ಮಾವಿನ ಹಣ್ಣನ್ನ ಆದ್ರೆ ಇಲ್ಲಿ ಎಲ್ಲಿ ಮಾವಿನ ಹಣ್ಣಿಗೂ ನೋವಾಗ್ಬಿಡುತ್ತೋ ಅನ್ನೋ ರೀತಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಿದ್ದಾರೆ ನಮ್ಮ ಎಲ್ಲ ಪಾರ್ಟಿಸಿಪೆಂಟ್ಸ್. ಮೇಡಮ್, ಮಾವಿನ ಹಣ್ಣಿಗೆ ನೋವಾಗಲ್ಲ, ಆರಾಮಾಗಿ ಜೋರಾಗಿ ತಿನ್ನಿ ನೀವು. ಇಷ್ಟೊಂದು ಸ್ಲೋ ಆಗಿ ತಿಂದ್ರೆ ಹೇಗೆ? ಸೂಪರ್, ಬೇಗ ಬೇಗ ಬೇಗ, ಚಪಾಳೆ ಚಪಾಳೆ ಎಲ್ರಿಂದ. ಎಸ್, ಓಕೆ. ಸೊ ಒಂದು ಮ್ಯಾಂಗೋ ಮೇಡಮ್ ಕಂಪ್ಲೀಟ್ ಮಾಡಿದ್ದಾರೆ. ಇಲ್ಲಿ ಸೆಕೆಂಡ್ ಒಂದು ಮ್ಯಾಂಗೋ ಅಗೇನ್, ಇಲ್ಲೂ ಕೂಡ ಒಂದು ಮ್ಯಾಂಗೋ. ಯಾಕೋ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಸೆಂಟೆನ್ಸು ಇಲ್ಲಿ ವರ್ಕೌಟ್ ಆಗಲ್ಲ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಪಾಪ್ಯುಲೇಷನ್ 2 ಮ್ಯಾಂಗೋ ಕಂಪ್ಲೀಟ್ ಮಾಡಿದ್ರು, 2 ಮ್ಯಾಂಗೋ ತಿಂದು ಮುಗಿಸಿದ್ರು. ಆದ್ರೆ ಇಲ್ಲಿ ಒಂದಕ್ಕೆ ಇಲ್ಲಿ ನಮ್ಮ ಪಾರ್ಟಿಸಿಪೆಂಟ್ ಸುಸ್ತು ಪಡ್ತಿದ್ದಾರೆ. ಸೊ ಇವ್ರಿಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಹೆಣ್ಮಕ್ಳು ಯಾಕೆ ಸುಮ್ಮನೆ ನಿಂತಿದ್ದೀರಾ? ಜೋರಾಗಿ ಚಪ್ಪಾಳೆ ತಟ್ಟಿ. ಇಲ್ಲ, ಗಂಡ್ಮಕ್ಳು ಪಾಪ ಚಪ್ಪಾಳೆ ತಟ್ಟಿದ್ರು, ಹೆಣ್ಮಕ್ಳು ಚಪ್ಪಾಳೆ ತಟ್ಟಿ ಅಂದ ತಕ್ಷಣ ಎಲ್ಲ ಸೈಲೆಂಟ್ ಆಗ್ಬಿಟ್ರು. ಎಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಎಂಕರೇಜ್ಮೆಂಟ್ ಕೊಡಿ ನಮ್ಮೆಲ್ಲ ಪಾರ್ಟಿಸಿಪೆಂಟ್ಸಿಗೆ. Super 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 super. So 30 seconds time ಇದೆ. 30 seconds, 30 seconds.
10 seconds. 10, 9, 8, 7, 6, 5, 4, 3, 2, 1, 0. Stop. Super. ಎಲ್ಲರೂ ಹಾಗೆ ಇರಿ, ಯಾರು ದಯವಿಟ್ಟು ಮೂತಿ ಹೊಡ್ಕೊಳ್ಳೋ ಕೆಲಸ ಮಾಡಬೇಡಿ, ಎಲ್ಲರೂ ಆರಾಮಾಗಿರಿ. ಓಕೆ, ಇವರ ಮನೆಯವರು ಮಕ್ಕಳು ಯಾರಾದ್ರೂ ಇದ್ದೀರಾ? ಇದ್ರೆ ದಯವಿಟ್ಟು ಬನ್ನಿ. ಪುಟ್ಟ ಎಲ್ಲಿ ಗೊತ್ತಾಗತ್ತಾ ಅಮ್ಮನೆ ಅಂತ? ಗೊತ್ತಾಗತ್ತಾ? ಅಲ್ಲ, ಅವ್ನು ಕನ್ಫ್ಯೂಸ್ ಆಗ್ಬಿಡ್ತಿದ್ದೆ, ನಾನೇ ತಪ್ಪು ಗುರುತಿಸ್ಬಿಟ್ಟ ಅಂತ. ಗೊತ್ತಾಗತ್ತಾ ಪುಟ್ಟ?
ಹಾ, ಗೊತ್ತಾಗತ್ತೆ.
ಹೇಗನ್ಸ್ತು ಅಮ್ಮ ಪಾರ್ಟಿಸಿಪೇಟ್ ಮಾಡಿದ್ದು? ಚೆನ್ನಾಗ್ ಅನ್ಸ್ತು. ಎಲ್ರು ಕೂಡ ಭಾಗವಹಿಸ್ತಿದ್ದೀರಾ, ಖುಷಿ ಆಯ್ತು. ಇಲ್ಲಿ ನೋಡ್ತಿದ್ರೆ ಒಬ್ರೊಬ್ರು ಪ್ಲೇಟ್ ಒಂದೊಂದ್ ತರ ಇದೆ. ಇಲ್ಲಿ ಮ್ಯಾಂಗೋ ತಿನ್ನಿ ಅಂದ್ರೆ ಮ್ಯಾಂಗೋ ಮಿಲ್ಕ್ ಶೇಕ್ ಆಗಿದೆ ಒಂದ್ ಕಡೆ, ಮ್ಯಾಂಗೋ ಪುಡಿಂಗ್ ಆಗಿದೆ ಒಂದ್ ಕಡೆ. ಸೊ ಇಲ್ಲಿ ಮೇಡಮ್ 1.5 ಮ್ಯಾಂಗೋ ಅಂತ ಕನ್ಸಿಡರ್ ಮಾಡ್ಬೋದು. ಇದು ನನಗಂತೂ ಅರ್ಥ ಆಗ್ತಿಲ್ಲ ಎಷ್ಟು ಮ್ಯಾಂಗೋ ತಿಂದಿದ್ದೀರಾ ಅಂತ. ಮೇಡಮ್ ನೀವೇ ಹೇಳ್ಬೇಕು ಎಷ್ಟು ಮ್ಯಾಂಗೋ ತಿಂದಿದ್ದೀರಾ ಅಂತ.
ತಿಂದಿದ್ದೀನಿ.
3 ತಿಂದಿದ್ದೀರಾ? ಅಲ್ಲ, 2 ತಿಂದು ಒಂದು ಮುಖಕ್ಕೆಲ್ಲ ಹಚ್ಕೊಂಡಿದ್ದೀರಾ?
ಹೇಗಾದ್ರೂ ಅನ್ಕೋಬೋದು, ಒಟ್ಟು 2-3 ತಿಂದಿದ್ದೀನಿ.
3 ತಿಂದಿದ್ದಾರೆ. ಅದೇ ಹೇಳಕ್ಕಾಗಲ್ಲ, 2 ತಿಂದು ಒಂದು ಮುಖಕ್ಕೆ ಹಚ್ಕೊಂಡಿರ್ಬೋದು, ಅಥವಾ ಒಂದು ತಿಂದು 2 ಮುಖಕ್ಕೆ ಹಚ್ಕೊಂಡಿರ್ಬೋದು, ನಮಗಂತೂ ಗೊತ್ತಾಗ್ತಿಲ್ಲ. ಎಸ್ ಮೇಡಮ್, ನೀವು 1.5 ಮ್ಯಾಂಗೋ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಚಪ್ಪಾಳೆ ಬರಲಿ. ಸೊ ಇನ್ನು ಲಾಸ್ಟ್ ಪಾರ್ಟಿಸಿಪೆಂಟ್ ಮೇಡಮ್, ನೀವು 2 ಕಂಪ್ಲೀಟ್ ಆಗಿ ತಿಂದಿದ್ದೀರಾ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು, 2 ಮ್ಯಾಂಗೋಸ್ ಅಂತ ಹೇಳಿ. ಸೊ ಇಲ್ಲಿ ವಿನ್ನರ್ ಕ್ಲಿಯರ್ ಆಗಿರೋದು ಇಲ್ಲಿ ಮೇಡಮ್ ವಿನ್ನರ್ ಆಗಿದ್ದಾರೆ ಅಂತ ಹೇಳಿ ಜೋರಾಗಿ ಚಪ್ಪಾಳೆ ಬರಬೇಕು. ಸೊ ಹೇಗನ್ಸ್ತು ಮೇಡಮ್, ಈ ರೀತಿಯ ಅದ್ಭುತವಾದಂತಹ ಸಾಧನೆ ಮಾಡಿ ನಮ್ಮ ಇವತ್ತಿನ ayush TV ವತಿಯಿಂದ ನಡೀತಿರುವಂತಹ ಈ ಕಾರ್ಯಕ್ರಮದಲ್ಲಿ 3 ಮ್ಯಾಂಗೋಗಳನ್ನ ತಿಂದು ಮುಖಕ್ಕೆಲ್ಲ ಫೇಶಿಯಲ್ ಮಾಡಿಕೊಂಡು ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ನೀಡಿದಂತಹ ನಿಮಗೆ ಈ ಕ್ಷಣ ಏನ್ ಅನ್ಸ್ತಿದೆ?
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ, ತುಂಬಾ ಚೆನ್ನಾಗಿ ಫೀಲ್ ಆಗ್ತಾ ಇದೆ. ಫಸ್ಟ್ ಎಂಟರ್ ಆಗಿದ ತಕ್ಷಣ ಇಲ್ಲಿ ನೋಡಿದ ತಕ್ಷಣ ಬಂದಿದ್ದು, ನಾನು ಇನ್ನೂ ಎಲ್ಲೂ ಹೋಗೇ ಇಲ್ಲ, ಫಸ್ಟ್ ಇಲ್ಲಿಗೆ ಎಂಟರ್ ಮಾಡಿದ್ದು. ತುಂಬಾ ಚೆನ್ನಾಗಿ ಫೀಲ್ ಆಗ್ತದೆ.
ಸೂಪರ್. ಸೊ ಈಗ ನಿಮಗೂ ನಮ್ಮ ಮ್ಯಾಂಗೋ ಉತ್ಸವ ಬೆಂಗಳೂರಿನ ನಮ್ಮ ayush TV ವತಿಯಿಂದ ಹಾಗೂ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ ನಡೀತಿರುವಂತಹ ಈ ಮ್ಯಾಂಗೋ ಉತ್ಸವದಲ್ಲಿ ಈ ಒಂದು ಗಿಫ್ಟ್ ಹ್ಯಾಂಪರ್ ನಿಮಗೆ ಅಗೇನ್ ಎಲ್ಲ ಪಾರ್ಟಿಸಿಪೆಂಟ್ ಸೇರಿ ನಮ್ಮ ವಿನ್ನರ್ಗೆ ಈ ಒಂದು ಗಿಫ್ಟ್ ಅನ್ನ ಕೊಡಬೇಕು. ಚಪ್ಪಾಳೆ ನೀವೆಲ್ಲರೂ ಕೊಡಬೇಕು ನಿರಂತರವಾಗಿ ಜೋರಾಗಿ. Thank you much. Thank you.
Vasavi condiments ಹಾಗೂ ನಮ್ಮ Ayush TV presents mango Mela 2024ರಲ್ಲಿ ಬರೀ ಇಷ್ಟು ಮಾತ್ರ ಅಲ್ಲ, ಫನ್ನು ಮಸ್ತಿ ಮಜಾ ಸಿಕ್ಕಾಪಟ್ಟೆ ಇದೆ, ಇನ್ನಷ್ಟು ನೋಡೋದಿದೆ. ಅದಕ್ಕಿಂತ ಮುಂಚೆ ಜಸ್ಟ್ have a break.